ಆರಾಮದಿರಿ? ನಾವಂತೂ ಫುಲ್ ಆರಾಮದೇ ನೋಡ್ರಿಪ್ಪ. ಏ ಬಾಳ ಖುಷಿ ಆದ್ರಿಪ್ಪ ನನಗೆ ಇಲ್ಲಿ ಬಂದ. ಏ ಇಷ್ಟು ಸಪೋರ್ಟ್ ಮಾಡ್ತೀರಂದ್ರ ಬಾಳ ಖುಷಿ ಆತ್ರಿ. Thank you, thank you so much. ಧನ್ಯವಾದಗಳು ಎಲ್ಲರಿಗೆ.
ದಯಮಾಡಿ ಎಲ್ಲ ಪುಟ್ಟ ಮೇಲೆ ಕೂತ್ಕೊಳ್ರಿ.
ಇಲ್ಲ ಅಷ್ಟೇ ಸಣ್ಣದೊಂದು ಇನ್ಸ್ಟಾಗ್ರಾಮ್ದಾಗ ಮಾಡಿದ್ದಂಗ ಸಣ್ಣದ್ ಮಾಡ್ತೇವಿ. ಏನಾರ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ, ಮೊದ್ಲ ಕೇಳಾಕತ್ತೀನಿ.
ಚಡ್ಡಿ ಅಂಗಡಿ ಐತಿ ಧಾರವಾಡದಾಗ, ಚಡ್ಡಿ ಮಾರ್ಬಿಟ್ಟು ಇಲ್ಲದ ಬಂದಿ ಹೊಸಪೇಟೆಗೆ.
ಲೇ ಬಾಡ್ಯಾನಿಕೆ, ಧಾರವಾಡದಾಗ ಯಾರು ಚಡ್ಡಿ ತಗೊಳಕತ್ತಿಲ್ಲ, ಅದಕ್ಕ ಹೊಸಪೇಟ್ನ್ಯಾಗ ಚಡ್ಡಿ ಮಾರಾಕ್ ಬಂದೆ ನಾ ಇಲ್ಲಿ.
ಚಡ್ಡಿ ಮಾರಕ್ ಬಂದಿ ಹೊಸಪೇಟೆಗೆ?
ಹ್ಞೂಪ, ಅಲ್ಲಿ ಯಾರು ಚಡ್ಡಿ ತಗೊಳಕತ್ತಿಲ್ಲ ಧಾರವಾಡದಾಗ. ಇಲ್ಲಿ ಹೊಸಪೇಟದಾಗ ಫಂಕ್ಷನ್ದಾಗ ಭಾಳ ಮಂದಿ ಇರ್ತಾರಲ್ಲ, ಇಲ್ಲಿ ಸ್ವಲ್ಪ ಚಡ್ಡಿ ಭಾಳ ಸೇಲ್ ಹಾಕವಪ್ಪ ಅಂತೇಳಿ ಚಡ್ಡಿ ಮಾರಾಕ್ ಬಂದೇನಿ ಇಲ್ಲಿ.
ಇಲ್ಲಿ ತಗೋತಾರಂದಿ?
ತಗೊಳುದಿಲ್ಲ ಅಂದಿ?
ತಗೋದಿಲ್ಲ ನೋಡ್ಲಿ.
ಲೇ ಬಾಡ್ಯಾನ ಮಗನ, ಎಲ್ಲಾರು ತಗೋತಾರ ಇಲ್ಲಿ ಚಡ್ಡಿ, ನೋಡ್ಬೇಕಂದ್ರ ಹೆಂಗ್ ತಗೋತಾರ ಅಂತ ಹೇಳಿ.
ಅದೇ ನಂಬಿಕೆ ಮ್ಯಾಗ ಹೇಳ್ತೀನಿ ಇಲ್ಲಿ ಎಲ್ಲಾರು ತಗೋತಾರಂತ.
ಹಾ, ತಗೊಂಡ್ರ ನಿಮ್ಮ ಅತ್ತಿ ಮಗಳ ನಂಬರ್ ಕೊಡ್ತೀ?
ಏ ಬಾಡ್ಯಾನ ಮಗಳ, ಅದನ್ನ ಬಿಟ್ಟು ಕೇಳಿ.
ಕೊಡ್ತಿಲ್ಲೋ ಅಟ್ ಹೇಳ.
ಮಾಡ್ಯಾರ ಮಾಡ್ಲಿಪ್ಪ, ನೀ ನೋಡೋಣ.
ಹಾ ಆಯ್ತು ತಗೋ. ಎರಡ್ ಸಾವಿರ ರೂಪಾಯಿ ಒಂದ್ ಚಡ್ಡಿ, ಎರಡ್ ಸಾವಿರ ರೂಪಾಯಿ ಒಂದ್ ಚಡ್ಡಿ, ಬರ್ರಿ ಬರ್ರಿ ಅಣ್ಣಾರ ಬರ್ರಿ, ಅಕ್ಕಾರ ಬರ್ರಿ ಬರ್ರಿ, ಎರಡ್ ಸಾವಿರ ರೂಪಾಯಿ ಒಂದ್ ಚಡ್ಡಿ ಬರ್ರಿ ಅಣ್ಣಾರ. ನನ್ನ ಮುಖ ಏನ್ ನೋಡಾಕತ್ತೀರಿ? ನನ್ನ ಮುಖ ಸುಂಬುಳುದ ಗತೆ ಐತಂತೇಳಿ ನನಗೆ ಗೊತ್ತೈತಿ. ಎರಡ್ ಸಾವಿರ ರೂಪಾಯಿ ಬರೇ ಓನ್ಲಿ ಎರಡ್ ಸಾವಿರ ರೂಪಾಯಿ ಚಡ್ಡಿ ತಗೋರಿ, ಎರಡ್ ಸಾವಿರ ರೂಪಾಯಿ.
ಮಗ ಎರಡ್ ಸಾವಿರ ರೂಪಾಯಿ ಒಂದ್ ಚಡ್ಡಿ ಅನ್ನತಿ, ಅಂತ ಚಡ್ಡ್ಯಾಗ ಏನ್ ಫೆಸಿಲಿಟಿ ಐತಿ ಅದ್ರಾಗ? ಎರಡ್ ಸಾವಿರ ರೂಪಾಯಿ ಒಂದ್ ಚಡ್ಡಿ ಅನ್ನತಿ.
ಲೇ ಮಬ್ಬಡಿಸಿ ಮಗನ, ನೀ ಎರಡಂತಾಸಿನ ಬಿಲ್ಡಿಂಗ್ ಅಲ್ಲಿ ನಿತ್ರ ಜಿಗದ್ರ ನಿನ್ನ ಮುಕುಳಿ ಹರಿತೈತಿ, ಆದ್ರೆ ಈ ಚಡ್ಡಿ ಹರಿಯಂಗಿಲ್ಲ.
ಹಂಗಾದ್ರ ಒಂದ್ ಚಡ್ಡಿ ಅಲ್ಲ, ಎರಡ್ ಚಡ್ಡಿ ಕೊಡು ಮಗಳ.
ಎರಡ್ ಚಡ್ಡಿ ಬೇಕಾ?
ಹಾ,
ನಾ ಬರೇ ಒಂದ ಚಡ್ಡಿ ತಂದೇನ್ ಲೇಪ.
ಇನ್ನೊಂದ್ ಚಡ್ಡಿ ಕೊಡ್ಲಿ ಮತ್ತ.
ಇನ್ನೊಂದು ನಂದೈತಿ, ಕಳೆದ್ಕೊಳ್ಳಿ.
ಏ ಏನ್ ಮಾತಾಡತ್ತಿಲ್ಲ ನೀನ?
ಸ್ಟೇಜ್ ಹಿಂದ್ ಬಾ, ಕಳೆದು ಕೊಡ್ತೇನೆ ಬಾ.
ಏ ಬ್ಯಾಡಗ್ಲೇ.
ನೋಡ, ತಗೊಂಡಿಲ್ವ ಸಣ್ಣ ಹುಡುಗನ ತಗೊಂಡು ಓಡೋದ್ ನೋಡ್ಲೆ.
ಕೊಡ್ರಿಪ್ಪ ಖರ್ಚಿಪ್ಪದು ಹಂಗ ಮಾಡ್ಯಾವ ನಾವು.
ಎಲ್ಲಾರ್ಗೂ ನಮಸ್ಕಾರ, ಧನ್ಯವಾದಗಳು.
ಈ ವ್ಯಕ್ತಿ ನಾನು ನಿಜವಾಗ್ಲೂ ನಾನಷ್ಟೇ ಅಲ್ಲ, ಆಲ್ ಓವರ್ ಕರ್ನಾಟಕ. ನಾನು ದುಬೈಗೆ ಹೋಗಿದ್ದೆ ಮೊನ್ನೆ ಒಂದು ಐದು ತಿಂಗಳ ಹಿಂದೆ. ದುಬೈಲೂ ಸಹ ಇವನ್ನ ಕೇಳಿದ್ರು. ಸೊ ಅಷ್ಟು ಫ್ಯಾನ್ ಫಾಲೋಯಿಂಗ್ ಇದೆ, ನಿನಗೆ ಗೊತ್ತಿಲ್ಲ. ಬಟ್ ಹ್ಯಾಪಿ, ಖುಷಿ ಆಗುತ್ತೆ. ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಬ್ಬ ಮುಸ್ಲಿಂ ಹುಡುಗ ರಿಯಾಲಿಟಿ ಶೋ ವಿನ್ ಆಗಿರೋದು ದಾಖಲೆ. ಆದರೆ ಯಾವುದೇ ಫಿಲ್ಮ್ ಆ್ಯಕ್ಟರ್ ಆಗಿರ್ಬೋದು, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದೂ ಇಲ್ಲ. ಬಟ್ ನಮ್ಮ ಕರ್ನಾಟಕದ ಜನ ಎಷ್ಟು ಮಟ್ಟಿಗೆ ಪ್ರೀತಿ ಪ್ರೀತಿ ಕೊಡ್ತಾರೆ ಅಂತಂದರೆ, ಧರ್ಮ ನೋಡಲ್ಲ, ಜಾತಿ ನೋಡಲ್ಲ. ಈ ಹುಡುಗನ ಹತ್ರ ಕಲೆ ಇದೆ, ಬೆಳಿಬೇಕು ಅಂತಂದರೆ ಅವನ್ನ ಬೆಳೆಸೇ ಬೆಳಿತಾರೆ. ಅದು
ನಾ ಎಲ್ಲಿ ಚಾಲು ಮಾಡಿಕೊಟ್ಟಿಲ್ಲ ಅಂತ ಮಾಡಿದ್ದೆ.
ಏ ಮಾಡಿಕೊಡ್ತಾರೋ ಟೇಸ್ ಹಾಕ್ಯಾರ, ಮಾಡಿಕೊಡುದಿಲ್ಲ ನೋಡ್ರಿ.
ಏ ಬಜೆಟ್ ಹಾಕ್ಯಾರ ತಗೋರು, ಮಾಡೇ ಕೊಡ್ತಾರ ಮತ್ತೆ.
ಮಗ, ನನ್ನ ಹಳೆ ಲವರ್ ಫೋನ್ ಹಚ್ಚಿದ್ಲೆ ನನಗ.
ಹಾಂ, ಫೋನ್ ಹಚ್ಚಿದ್ಲ?
ಹಾ.
ಏನಂತಕಿದ?
ಆಕಿ ಏನಿಲ್ಲ, ಹೊಸಪೇಟೆ ಬಸ್ ಹತ್ತಿ ಹೊಸಪೇಟೆ ಹೋಗ್ಯಾಳ ಅಂತಕೆ.
ಹಾಂ, ಬಸ್ಸಿಗೆ ಹತ್ತೋಗ್ಯಾಳಂತ.
ಹ್ಞೂ ಲೇಪಾ.
ಲೇ ಬಾಡ್ಯಾನಿಕೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಐತಿ ಮತ್ತು ಬಸ್ ಹತ್ತೆ ಹೋಕಾರ ಅವ್ರ. ಏನು ಆಟೋ ಮಾಡ್ಕೊಂಡು ಹೋಕಾರ ಅಂತ ಮಾಡಿ ಏನ? ಫ್ರೀ ಸಿಕ್ಕೈತೆ ಅದ ಚಾನ್ಸ್ನಾಗ ಹೋಗ್ಬಿಡ್ತಾರ ಅವ್ರು ಮತ್ತೆ.
ಆಕಿ ಏನ್ ತಲೆ ತಿನ್ನತಾಳಿ, ನೂರು ರೂಪಾಯಿ ಚಪ್ಪಲ್ ತೊಗೊಂಡಾಳ, ನೂರು ಮಂದಿ ಮುಂದೆ ಹೇಳತ್ತಾಳ.
ಹಾಂ, ನೂರು ರೂಪಾಯಿ ಚಪ್ಪಲ್ ತೊಗೊಂಡು ನೂರು ಮಂದಿ ಕಡೆ ಹೇಳಾಕತ್ತಾಳ.
ಹ್ಞೂ ಲೇಪಾ.
ಅಲ್ಲಲ್ಲೇ ನೀವು ಹೊಟ್ಟಿಗೆ ಅನ್ನ ತಿಂತೀವೋ ಎಗರೇಸ್ ತಿಂತಿಲ್ಲ ಬಾಡ್ಯಾನ ಮಗನ ಅದೊಂದು.
ಅಣ್ಣದಿಂದ ಮಾತಾಡಬಾರಂಗ.
ಅಲ್ಲಲ್ಲೇ ಮಬ್ಬಡಿಸಿ ಮಗನ, ಹುಡುಗ್ಯಾರ ಚಾಳಿ ಅದ ಅಂತೇಳಿ ನನಗೆ ಗೊತ್ತೈತಿಲ್ಲೋ. ಹಾಂ, ನೂರು ರೂಪಾಯಿ ಚಪ್ಪಲ್ ತೊಗೊಂಡ್ರೆ ನೂರು ಮಂದಿಗೆ ಹೇಳ್ತಾರ ಅವ್ರು. ಹಾಂ, ನಾವು ಹುಡುಗರು ಹೆಂಗದೇವು ಗೊತ್ತ?
ಹೇಳು, ಹೆಂಗೈತೆ ಹೇಳು.
ಹಾಂ, ಎರಡು ನೂರು ರೂಪಾಯಿ ಶೇರೆ ಕುಡ್ದು ಗಟ್ರನ್ಯಾಗ ಉಳ್ಳಾಡಾಕತ್ರು. ಯಾರು ಬಂದು ಕೇಳಿದ್ರೆ ನಾವು ಯಾರಿಗೂ ಹೇಳುದಿಲ್ಲ ಎರಡು ನೂರು ರೂಪಾಯಿ ಶೇರೆ ಕುಡ್ದೇವ್ರಿ ಅಂತೇಳಿ.
ಹೌದು ಬಿಡ.
ಮತ್ತು ಇಷ್ಟೆಲ್ಲ ಮಾಡ್ತೇವಿ, ಈ ಹುಡುಗ್ಯಾರು ನೂರು ರೂಪಾಯಿ ಚಪ್ಪಲ್ ತೊಗೊಂಡ್ರೆ ನೂರು ಮಂದಿಗೆ ಹೇಳ್ತಾರೆ ಇವರು.
ನೂರು ಮಂದಿ ಮುಂದೆ ಹೇಳತ್ತಾಳಿಪ್ಪ ಆಕೆ.
ಹಾಂ, ಹಂಗ ಬಿಡ್ಲಿ ಅದು ಹುಡುಗ್ಯಾರ ಚಾಳಿ ಬಾಡ್ಯಾನ ಮಗನ ಒಂದೊಂದು.
ಮಗ, ಇಮಲ್ ಇಟ್ಟಿನ ಕಣ ಕಣದಲ್ಲೂ ಕೇಸರಿ.
ಹಾಂ, ಕನ ಕನದಲ್ಲೂ ಕೇಸರಿ. ಇಲ್ಲೇ ನನ್ನ ಹಲ್ಲು ಕೇಸರಿ ಆಗಾಕತ್ತಲ್ಲಿ, ಎಲ್ಲಿ ಕನ ಕನ ಕೇಸರಿ ಬೋಸಡಿಕೆ ನಮ್ಮ ಪೈಖಾನಿ ಕೇಸರಿ ಆಗೈತಲ್ಲಿ, ಉಗುಳಿ ಉಗುಳಿ.
ಏನ್ ಮಾತಾಡತ್ತಿಲ್ಲ ಮಗಾನಿ?
ವಿಮಲ್ ಇಲ್ಲ ಕಶಿಶ್ ಐತ್ ನೋಡು.
ಕಶಿಶ ಇದನ್ನಾರ ಕೊಡಪ್ಪ ಹೋಗ್ಲತ್ತ.
ಹ್ಞೂ ಹ್ಞೂ ಆಯ್ತು.
ಮಗ, ಅಂದಂಗ ನೀ ಇಪ್ಪತ್ನಾಲ್ಕು ತಾಸು ಫೋನ್ಯಾಗ ಇರ್ತಿಯಲ್ಲಿ, ಅಂಥದ್ದೇನ್ ನೋಡ್ತಿಲ್ಲ ಫೋನ್ಯಾಗ?
ಹಾಂ, ಅದು ಬ್ಯಾಡ ಬಿಡ್ಲಿ, ಮಂದಿ ಅದಾರ ಇಲ್ಲಿ, ಬ್ಯಾಡ ಕೇಳೋಕೆ ಹೋಗ್ಬೇಡ.
ಹೇಳಪ್ಪ, ಮಂದಿ ಮುಂದೆ ಹೋದ ಮಜಾ ಇರ್ತೈತಿ ಹೇಳ.
ಅದ ಮೊದಲ ಲವರ್ ಇದ್ಲ, ಲವರ್ ಕೂಡ ಮಾತಾಡ್ತಿದ್ದೆಪ್ಪ.
ಹಾ.
ಈಗ ಅದ ಸನ್ನಿ ಲಿಯೋನ್ ಅಕ್ಕಾರ ವಿಡಿಯೋ ನೋಡಾತೇನಿ.
ಏ ಏ ಮಾತಾಡತ್ತಿಲ್ಲ ನೀನು? ಯಾ ಯಾವ ವಿಡಿಯೋ ನೋಡತ್ತಿ? ಸಾಮಾಜಿಕ ವಿಡಿಯೋ ನೋಡತ್ತಿ? ಯಾವ ನೋಡ ನೋಡತ್ತಿ?
ಅದ ಹೊಸ ಹೊಸ ವಿಡಿಯೋ ಬರ್ತಿರ್ತಾವಲ್ಲ, ಸ್ಟೇಜ್ ಹಿಂದೆ ಕುಂತು ನೋಡೋಣ ಬಾ ಅಲ್ಲಿ.
ನಡಿ ಹೋಗು ನಡಿ.
ಬಾ. ಧನ್ಯವಾದಗಳು.